ಓಂ ಶ್ರೀ ಗುರುಭ್ಯೋ ನಮಃ. ಜೈ ಶ್ರೀರಾಮ್. ಶ್ರೀ ರಾಮಾಯಣದಲ್ಲಿ ಶೂರ್ಪನಖಿಯ ಪಾತ್ರ ಬಹಳ ಮುಖ್ಯವಾಗಿರತಕ್ಕಂಥ ಪಾತ್ರ. ಅದು ಪಂಚವಟಿಯಲ್ಲಿ ನಡೆದಂಥ ಒಂದು ಘಟನೆ. ಅಲ್ಲಿಂದ ರಾಮಾಯಣ ಒಂದು ತಿರುವು ಪಡ್ಕೊಳ್ಳುತ್ತೆ. ಒಮ್ಮೆ ಶ್ರೀರಾಮನು ಪಂಚವಟಿಯಲ್ಲಿ ಸೀತೆಯೊಡನೆ ಕುಳಿತು ಚಿತ್ತ ನಕ್ಷತ್ರದಿಂದ ಕೂಡಿದ ಚಂದ್ರನಂತೆ ಶೋಭಮಾನವಾಗಿದ್ದನು. ಹಾಗೆ ಕುಳಿತುಕೊಂಡು ಲಕ್ಷ್ಮಣನೊಡನೆ ಮಾತನಾಡುತ್ತಿರುವಾಗ ಇದ್ದಕ್ಕಿದ್ದ ಹಾಗೆ ರಾವಣನ ತಂಗಿ ಶೂರ್ಪನಖಿ ಎಂಬ ಒಬ್ಬ ರಾಕ್ಷಸಿ ಆ ಸ್ಥಳಕ್ಕೆ ಬಂದಳು. ಸಿಂಹದಂತೆ ಎದೆ, ಉದ್ದವಾದ ತೋಳುಗಳು, ಕಮಲದಂತೆ ಕಣ್ಣು, ಆನೆಯಂತೆ ನಡಿಗೆ, ಚೆಲುವಾದ ರೂಪ ಇವು ಶ್ರೀರಾಮರಲ್ಲಿ ಇದ್ದವು. ಇಂತಹ ಶ್ರೀರಾಮನನ್ನು ನೋಡಿ ಆ ಶೂರ್ಪನಖಿ ಅವನಲ್ಲಿ ಮೋಹಗೊಳ್ತಾಳೆ. ಈ ಶೂರ್ಪನಖಿಯಾದರೂ ವಕ್ರವಾದ ಮುಖ, ದೊಡ್ಡ ಹೊಟ್ಟೆ, ಕೆಂಗೂದಲು ಮತ್ತು ಭಯಂಕರವಾದ ಧ್ವನಿ. ಇಂತಹ ಆ ಘೋರ ರೂಪಿಣಿ ಜಟೆಯನ್ನು ಧರಿಸಿದ್ದ ಪ್ರಿಯವಾದಿಯೂ ಯುವಕನೂ ಆದ ಆ ರಾಮನನ್ನು ನೋಡಿ ಮೋಹದಿಂದ ಹತ್ತಿರ ಬಂದು, ಎಲೈ ಪುರುಷನೇ, ಬಿಲ್ಲು ಬಾಣಗಳನ್ನು ಹಿಡಿದು ರಾಕ್ಷಸರಿಂದ ಕೂಡಿದ ಈ ಭಯಂಕರವಾದ ಕಾಡಿಗೆ ಹೆಂಡತಿಯೊಡನೆ ಹೇಗೆ ಬಂದೆ? ನಿಜವನ್ನು ನುಡಿ ಎಂದಳು. ಮಹಾಸತ್ವನು ಆದ ಶ್ರೀರಾಮನು ಆಕೆಗೆ ತಾನು ಕಾಡಿಗೆ ಬಂದಂತಹ ಕಾರಣವನ್ನ ತಿಳಿಸ್ತಾನೆ. ತಕ್ಷಣವೇ ಆ ಶೂರ್ಪನಖಿ ರಾಮನನ್ನ ಕುರಿತು, ರಾಮ, ಸತ್ಯವಾದ ಮಾತನ್ನು ಹೇಳು, ನಾನು ಸತ್ಯವಾದ ಮಾತನ್ನು ಹೇಳುತ್ತೇನೆ ಕೇಳು. ಕಾಮರೂಪಿಯಾದ ನನ್ನ ಹೆಸರು ಶೂರ್ಪನಖಿ. ಭಯಂಕರವಾದ ಈ ಕಾಡಿನಲ್ಲಿ ನಾನೊಬ್ಬಳೇ ಸಂಚಾರ ಮಾಡುತ್ತಿದ್ದೇನೆ. ಪ್ರಸಿದ್ಧನೂ ವೀರನೂ ಆದ ರಾವಣನೆಂಬುವನು ನನ್ನ ಅಣ್ಣ.
ನಿದ್ದೆಯಲ್ಲೇ ಮನಸ್ಸುಳ್ಳ ಕುಂಭಕರ್ಣನು ನನ್ನ ಇನ್ನೊಬ್ಬ ಅಣ್ಣ. ರಾಕ್ಷಸನಾದರೂ ರಾಕ್ಷಸರ ನಡತೆ ಇಲ್ಲದ ವಿಭೂಷಣನು ನನ್ನ ಇನ್ನೊಬ್ಬ ಅಣ್ಣ. ಪ್ರಖ್ಯಾತವಾದ ಕರದೂಷಣನು ನನ್ನ ಅಣ್ಣಂದಿನೇ. ಆದರೆ ಅವರೆಲ್ಲರನ್ನು ತ್ಯಾಗ ಮಾಡಿ ಸುಂದರನಾದ ನಿನ್ನನ್ನ ಗಂಡನನ್ನಾಗಿ ಮಾಡಿಕೊಳ್ಳ ಬಯಸಿ ಇಲ್ಲಿಗೆ ಬಂದಿರುವೆನು. ನಿನ್ನ ನೋಡಿ ನಾನು ಮೋಹಿತಳಾಗಿರುವೆನು. ಯಾರ ಅಡ್ಡಿಯೂ ಇಲ್ಲದೆ, ಯಾವ ಸ್ಥಳದಲ್ಲಿಯಾದರೂ ತಡೆಯಿಲ್ಲದೆ, ಯಾವ ಅಡ್ಡಿಯೂ ಇಲ್ಲದೆ, ಯಾವ ಸ್ಥಳದಲ್ಲಿ ಆದರೂ ತಡೆಯಿಲ್ಲದೆ ಹೋಗಲು ಶಕ್ತಿಯುಳ್ಳ ನನ್ನನ್ನ ಮದುವೆಯಾಗು. ಈ ಸೀತೆಯಿಂದ ನಿನಗೇನಾಗಬೇಕು? ನಿನಗೆ ಅನುರೂಪಳಾದ ನನ್ನನ್ನು ನೋಡು. ಕುರೂಪಿಯು ಜೋಲಾಡುವ ಹೊಟ್ಟೆಯುಳ್ಳವಳು ಆದ ಇವಳನ್ನ ಮತ್ತೆ ಇಲ್ಲಿರ್ತಕ್ಕಂಥ ಲಕ್ಷ್ಮಣನನ್ನ ನಾನು ಭಕ್ಷಿಸಿ ಬಿಡುತ್ತೇನೆ. ಆ ಬಳಿಕ ನಾವು ಬೆಟ್ಟಗಳ ಕೂಡುಗಲ್ಲುಗಳಲ್ಲಿ ನಾವು ಸಂತಸದಿಂದ ವನಗಳಲ್ಲಿ ನಾನಾ ರೀತಿಯಲ್ಲಿ ವಿಹಾರ ಮಾಡಬಹುದು ಎಂದು ಬೇಡಿಕೊಂಡಳು. ಶೂರ್ಪನಖಿಯ ಮಾತನ್ನು ಕೇಳಿ ಮಾತನಾಡುವುದರಲ್ಲಿ ನಿಪುಣನಾದವನು ಆ ರಾಮನು ಮುಗುಳ್ನಗೆ ನಕ್ಕು, ಪೂಜ್ಯಳೇ, ನಾನಾದರೂ ಮದುವೆಯಾದವನು. ನಿನ್ನನ್ನು ಮದುವೆಯಾಗಿ ಇಲ್ಲಿರುವವಳಿಗೆ ಸವತಿಯೊಬ್ಬಳನ್ನ ತಂದು ಅವಳನ್ನ ದುಃಖಕ್ಕೆ ಗುರಿಪಡಿಸುವ ಬಯಕೆ ನನಗಿಲ್ಲ. ಸುಶೀಲನು ಸುಂದರನೂ ಆದ ನನ್ನ ತಮ್ಮನು ಹೆಂಡತಿ ಇಲ್ಲದವನಾಗಿದ್ದಾನೆ. ಇದುವರೆಗೆ ಅವನು ಹೆಂಡತಿಯಿಂದ ಸುಖವನ್ನೇ ಕಂಡಿಲ್ಲ. ಯುವಕನಾದರೂ ಆತನಿಗೊಬ್ಬಳು ಹೆಂಡತಿ ಬೇಕಾಗಿದ್ದಾಳೆ. ನಿನ್ನ ರೂಪಕ್ಕೆ ತಕ್ಕ ಗಂಡನವನು. ಸವತಿಯ ಕಾಟವಿಲ್ಲದೆ ಮೇರು ಪರ್ವತವನ್ನ ಸೂರ್ಯನ ಕಾಂತಿ ಸೇವಿಸುವಂತೆ ಆತನನ್ನು ಸೇರಿ ಸುಖಿಸು ಎಂದು ಶ್ರೀರಾಮನು ನುಡಿದನು.
ಕಾಮಮೋಹಿತಳಾದ ಆಕೆ ಶ್ರೀರಾಮನ ಮಾತನ್ನು ಕೇಳಿ ಲಕ್ಷ್ಮಣನ ಬಳಿಗೆ ಬಂದು, ನಾನು ನಿನಗೆ ಹೆಂಡತಿಯಾಗಲು ಬಂದಿದ್ದೇನೆ, ನನ್ನನ್ನು ಪರಿಗ್ರಹಿಸಿ ದಂಡಕ ಅರಣ್ಯದಲ್ಲಿ ಸುಖವಾಗಿರು ಎಂದಳು. ಲಕ್ಷ್ಮಣ ಮಾತನಾಡುವುದರಲ್ಲಿ ಬಹುಚತುರ. ಆ ರಾಕ್ಷಸಿಯ ಮಾತನ್ನು ಕೇಳಿ ಮೆಲ್ಲನೆ ನಕ್ಕು, ಭದ್ರೆ ವಿಶಾಲಾಕ್ಷಿ, ನಾನಾದರೂ ಶ್ರೀರಾಮನ ದಾಸ, ದಾಸನ ಹೆಂಡತಿಯಾಗಿ ಸೀತೆಯ ಶುಶ್ರೂಷೆಯನ್ನು ಮಾಡಿಸುವ ಆಸೆಯ ನೀನು ಬೇಡ ಬೇಡ. ದಾಸನ ಹೆಂಡತಿಯಾದರೆ ನೀನು ದಾಸಿಯಾಗಬೇಕು. ರಾಮನಿಗೆ ಹೆಂಡತಿಯಾಗಿ ಸಂತೋಷದಿಂದ ಇರು. ನಿನ್ನನ್ನು ಕೈ ಹಿಡಿದು ಆ ರಾಮನು ತನ್ನ ಮೊದಲಿನ ಮುದಿ ಹೆಂಡತಿಯನ್ನ ಬಿಟ್ಟು ನಿನ್ನನ್ನೇ ಸೇರುವನು. ಬುದ್ಧಿಶಾಲಿಯಾದ ಯಾವನು ತಾನೇ ನಿನ್ನನ್ನು ಬಿಟ್ಟು ಮಾನವ ಸ್ತ್ರೀಯನ್ನು ಬಯಸುತ್ತಾನೆ ಎಂದರು. ಲಕ್ಷ್ಮಣನ ಮಾತು ಯುಕ್ತವೆಂದು ತಿಳಿದ ಆ ಶೂರ್ಪನಖಿಗೆ ತೋರಿತು. ಶೂರ್ಪನಖಿಯು ಲಕ್ಷ್ಮಣನ ಮಾತಿನಿಂದ ಅವನ ಹಿಂದೆ ಅಡಗಿದ್ದ ಹಾಸ್ಯವನ್ನು ತಿಳಿಯದೆ ಅವಳು ರಾಮನ ಬಳಿಗೆ ಮತ್ತೆ ಬಂದು ಕಾಮಮೋಹಿತಳಾಗಿ, ರಾಮ, ಮುದಿ ಹೆಂಡತಿಯನ್ನ ಮೇಲೇರಿಸಿಕೊಂಡು ನನ್ನನ್ನೇಕೆ ನೀನು ಶ್ಲಾಘಿಸುವುದಿಲ್ಲ? ನೀನು ನೋಡುತ್ತಿರುವಂತೆಯೇ ಆಕೆಯನ್ನು ಭಕ್ಷಿಸಿ ಸವತಿ ಇಲ್ಲದವಳಾಗಿ ನಿನ್ನೊಡನೆ ಸುಖವಾಗಿ ನಾನಿರುವೆನು ಎಂದು ನುಡಿದನು. ಕೋಪದಿಂದ ಕ್ರೂರ ಗ್ರಹವು ರೋಹಿಣಿ ಶಕಟೆಯನ್ನ ಸೀಳುವಂತೆ ಸೀತೆಯನ್ನ ಅಟ್ಟಿ ಬಂದಳು. ಮೃತ್ಯು ಪಾಶದಂತೆ ಆ ಮೇಲೆ ಬೀಳಲು ಬಂದ ಆಕೆಯನ್ನು ನೋಡಿ ಶ್ರೀರಾಮನು ಲಕ್ಷ್ಮಣನನ್ನು ಕುರಿತು, ಅನಾರ್ಯರೊಡನೆ ಹಾಸ್ಯ ಮಾಡುವುದು ಯುಕ್ತವಲ್ಲ. ಹೇಗಾದರೂ ಇವಳಿಂದ ಸೀತೆಯನ್ನ ಬದುಕಿಸಬೇಕು, ಈಕೆಯನ್ನ ವಿರೂಪಳನ್ನಾಗಿ ಮಾಡಿ ಕಳಿಸು ಎಂದು ಹೇಳಿಬಿಟ್ಟನು.
ರಾಮನ ಮಾತನ್ನು ಕೇಳಿ ಲಕ್ಷ್ಮಣನು ಕತ್ತಿಯನ್ನ ಹಿಡಿದು ಆ ಶೂರ್ಪನಖಿಯ ಕಿವಿ ಮೂಗುಗಳನ್ನ ಮುಂದಲೆಯನ್ನ ಕತ್ತರಿಸಿಬಿಟ್ಟನು. ಮಳೆಗಾಲದ ಮೇಘದಂತೆ ರಕ್ತದಿಂದ ನೆನೆದ ಆಕೆ ಗುಡುಗಿನಂತೆ ಮೊಳಗಿ ಕೂಗುತ್ತಾ ತೋಳೆತ್ತಿಕೊಂಡು ಅರಣ್ಯವನ್ನು ಹೊಕ್ಕಿಬಿಟ್ಟಳು. ತದನಂತರ ರಕ್ಕಸರ ಗುಂಪಿಗೆ ಒಡೆಯನಾಗಿದ್ದ ತನ್ನಣ್ಣನಾದ ಖರನ ಮುಂದೆ ಆಕಾಶದಿಂದ ಎರಗುವ ಸಿಡಿಲಿನಂತೆ ಭೂಮಿಗೆ ಬಿದ್ದು ಬಿಟ್ಟಳು. ನೆತ್ತರದಿಂದ ತೊಯ್ದ ಭೂಮಿಯ ಮೇಲೆ ಬಿದ್ದಿದ್ದ ಆ ವಿಕಾರ ರೂಪಿಣಿಯಾದ ತಂಗಿಯನ್ನು ನೋಡಿ ಖರನು ಕೋಪದಿಂದ ಉರಿದದ್ದು, ಭದ್ರೆ ಏಳು, ಚಿತ್ತ ಚಾಂಚಲ್ಯವನ್ನು ಪ್ರಜ್ಞಾಹೀನತೆಯನ್ನು ಬಿಡು, ನಿನಗೆ ಈ ರೂಪ ಒದಗಲು ಕಾರಣವೇನು ತಿಳಿಸು ಎಂದನು. ಯಾರ ಗೋಜಿಗೂ ಹೋಗದ ಕೃಷ್ಣ ಸರ್ಪವನ್ನ ಬೆರಳ ತುಡಿಯಲ್ಲಿ ಆಡಿಸಲು, ಯಮಪಾಶವನ್ನ ಕಂಠದಲ್ಲಿ ಧರಿಸಲು ಯಾವನು ತಾನೇ ಬಯಸುತ್ತಾನೆ? ನಿನ್ನ ಈ ವಿರೂಪ ಮಾಡಿದವರು ದೇವರಾಗಲಿ ಗಂಧರ್ವರಾಗಲಿ ಯಾರೇ ಆಗಲಿ, ನೀರಿನೊಡನೆ ಸೇರಿರುವ ಹಾಲನ್ನು ಸಾರ ಪಕ್ಷಿಗಳು ಬೇರೆ ಮಾಡಿ ಹಾಲನ್ನು ಹೀರುವಂತೆ ಅವರ ಪ್ರಾಣಗಳನ್ನು ಹೀರಿಬಿಡುತ್ತೇನೆ. ಈ ಕಾಡಿನಲ್ಲಿ ನಿನ್ನನ್ನು ಈ ರೀತಿಯಾಗಿ ಮಾಡಿದವರು ಯಾರು ಹೇಳು ಎಂದನು. ಅಣ್ಣನ ಮಾತನ್ನು ಕೇಳಿ ಎಚ್ಚರ ತಿಳಿದ ಶೂರ್ಪನಖಿ ಕಣ್ಣೀರು ಸುರಿಸುತ್ತಲೇ ಹೇಳಿದಳು, ದಶರಥನ ಮಕ್ಕಳಾದ ರಾಮ ಲಕ್ಷ್ಮಣರೆಂಬ ಅಣ್ಣ ತಮ್ಮಂದಿರು ಈ ಕಾಡಿನಲ್ಲೇ ಇದ್ದಾರೆ. ಅವರು ಧರ್ಮಾತ್ಮರೆಂದು ರೂಪ ಸಂಪನ್ನರೆಂದು ಯೌವನವಂತರೂ ಆಗಿದ್ದಾರೆ. ಗೆಡ್ಡೆ ಗಣಸೆಗಳನ್ನು ತಿನ್ನುತ್ತಾ ಅವರು ಋಷಿ ವೃತ್ತಿಯಿಂದ ಇದ್ದಾರೆ. ಅವರ ಬಳಿ ಒಬ್ಬ ತರುಣಿಯು ರೂಪವತಿಯಾದ ಸೀತೆ ಎಂಬ ಒಬ್ಬ ಸ್ತ್ರೀಯಳಿದ್ದಾಳೆ. ಅವಳಿಂದಲೇ ನನಗೆ ಈ ಗತಿಯುಂಟಾಯಿತು. ನೀನೇನಾದರೂ ಆ ರಾಮ ಲಕ್ಷ್ಮಣರನ್ನ ಯುದ್ಧದಲ್ಲೋ ಅಥವಾ ಯಾವುದೋ ರೀತಿಯಲ್ಲಿ ಅವರನ್ನು ಕೊಂದು ಅವರನ್ನ ಕೊಲ್ಲುವುದಾದರೆ ಅವರು ಕೆಳಕ್ಕೆ ಬಿದ್ದ ನಂತರ ಅವರ ನೊರೆ ರಕ್ತವನ್ನ ನಾನು ಕುಡಿಯಲು ಬಯಸುತ್ತೇನೆ ಎಂಬುದಾಗಿ ಶಪಥವನ್ನ ಮಾಡ್ತಾಳೆ ಶೂರ್ಪನಖಿ. ಇದು ಪಂಚವಟಿಯಲ್ಲಿ ನಡೀತಕ್ಕಂಥ ಒಂದು ಸಣ್ಣ ಘಟನೆ ಅನ್ನೋದಕ್ಕಿಂತ ಇಲ್ಲಿಂದನೇ ರಾಮಾಯಣ ಆರಂಭ.